ಭ್ರಷ್ಟ ವ್ಯವಸ್ಥೆಯಿಂದಾಗಿ ಐದು ಕೋಟಿ ಬಾಂಗ್ಲಾ ಮುಸ್ಲಿಮರು ದೇಶದೊಳಗಡೆ ಬರುವಂತಾಗಿದೆ. dandeli ಯಲ್ಲಿ sriramsene ಯ ಸಂಸ್ಥಾಪಕರಾದ pramod mutalik ಹೇಳಿಕೆ. ಈ ದೇಶದ ಭ್ರಷ್ಟ ವ್ಯವಸ್ಥೆಯಿಂದಾಗಿ ಬಾಂಗ್ಲಾದೇಶದ ಐದು ಕೋಟಿ ಮುಸ್ಲಿಮರು ನಮ್ಮ ದೇಶದೊಳಗಡೆ ಬರುವಂತಾಗಿದೆ. ಇಸ್ಲಾಂ, ಈಸಾಯಿ, ಕಮ್ಯುನಿಸ್ಟ್ ಹಾಗೂ ಈ ಭ್ರಷ್ಟ ವ್ಯವಸ್ಥೆ ಈ ದೇಶಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಂಟಕವಾಗಿದೆ. ಈ ನಿಟ್ಟಿನಲ್ಲಿ ಹಿಂದೂ ಧರ್ಮ ಬಾಂಧವರು, ವಿಶೇಷವಾಗಿ ಯುವ ಜನತೆ ಹೆಚ್ಚು ಜಾಗೃತರಾಗಬೇಕೆಂದು sriramsene ಯ ಸಂಸ್ಥಾಪಕರಾದ pramod mutalik ಅವರು ಹೇಳಿದರು. ಕಾರ್ಯಕ್ರಮದ ನಿಮಿತ್ತ dandeli ನಗರಕ್ಕೆ ಆಗಮಿಸಿದ್ದ ಅವರು ಇಂದು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದರು.
ಕಳೆದ ಹಲವಾರು ವರ್ಷಗಳಿಂದ ಹಿಂದೂ ಧರ್ಮ ಜಾಗೃತಿಗಾಗಿ ಧರ್ಮ ಸಂಘಟನೆಯಲ್ಲಿ ತಮ್ಮನ್ನು ತಾವು ಅತ್ಯಂತ ಶ್ರದ್ಧಾಭಕ್ತಿಯಿಂದ, ಪ್ರಾಂಜಲ ಗುಣಮನಸ್ಸಿನಿಂದ ತೊಡಗಿಸಿಕೊಂಡಿರುವಂತಹ ವ್ಯಕ್ತಿ ಶ್ರೀ pramod mutalik ಅವರು. ತಮ್ಮನ್ನು ಈ dandeliಗೆ ಅತ್ಯಂತ ಆತ್ಮೀಯವಾಗಿ, ಪ್ರೀತಿಯಿಂದ, ನಗುಮುಖದಿಂದ ಸ್ವಾಗತಿಸ್ತಾ ಇದ್ದೇವೆ. ಕಳೆದ ಇಷ್ಟು ವರ್ಷಗಳ ಹೋರಾಟದ ಬದುಕು, ಧರ್ಮಕ್ಕಾಗಿ, ಧರ್ಮ ಸಂಘಟನೆಗಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಂಡ ರೀತಿ ನಿಜಕ್ಕೂ ಅವಿಸ್ಮರಣೀಯ ಮತ್ತು ಸದಾಕಾಲ ನೆನಪು ಇರು ಇಟ್ಕೊಳ್ಳುವಂತಹ ಒಂದು ನಿಮ್ಮ ಕಾರ್ಯ. ಈ ನಿಟ್ಟಿನಲ್ಲಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಧರ್ಮ ಜಾಗೃತಿಯಲ್ಲಿ ಯುವ ಜನತೆ ಹೇಗಿರಬೇಕು, ಯುವ ಜನತೆಗೆ ನಿಮ್ಮ ಸಂದೇಶಗಳೇನು ಎನ್ನುವುದರ ಬಗ್ಗೆ.
ನಮಸ್ಕಾರ. ಇವತ್ತಿನ ದೇಶದ ಪರಿಸ್ಥಿತಿಯ ನೋಡಿದರೆ ದಿನೇ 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 ಒಂಥರ ಗಂಭೀರ ಸ್ಥಿತಿ ಹೋಗ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ನಾಲ್ಕು ಜನ ಶತ್ರುಗಳಿದ್ದಾರೆ. ನಮ್ಮ ದೇಶವನ್ನ ವ್ಯವಸ್ಥಿತವಾಗಿ ಹಾಳು ಮಾಡ್ತಾ ತಾವು ಕಬಳಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಅವರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಇಸ್ಲಾಂ, ಎರಡನೇದು ಈಸಾಯಿ, ಮೂರನೇದು ಕಮ್ಯುನಿಸ್ಟ್, ನಾಸ್ತಿಕವಾದ ಅಂತನ್ನುವಂತಹ ಕಮ್ಯುನಿಸ್ಟ್ರು, ಇನ್ನು ನಾಲ್ಕನೇದು ಭ್ರಷ್ಟ ವ್ಯವಸ್ಥೆ. ಈ ನಾಲ್ಕು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಂಟಕ ಆಗಿದೆ. ಇತ್ತೀಚೆಗೆ ಎರಡು ದಿನದ ಹಿಂದೆನೆ ಲೋಕಸಭಾ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ಬೋರ್ಡಿನ ಬಿಲ್ಲು ಪಾಸ್ ಆಯಿತು. ಆದರೆ ಚರ್ಚೆ ಎಷ್ಟು ದೀರ್ಘವಾದಂಥ ಚರ್ಚೆ, ಮತ್ತು ಆ ಚರ್ಚೆಯಲ್ಲಿ ವಕ್ಫ್ ಬೋರ್ಡಿನ ವಿರೋಧಕರು ಏನೇನು ಮಾತಾಡ್ತಾರೆ, ಏನು ಒಂದು ಬಹಳ ಸತ್ಯದ ತಲೆಯ ಮೇಲೆ ಹೊಡೆದಂಗೆ ಮಾತಾಡ್ತಾರೆ. ಹಸಿ ಸುಳ್ಳು, ಅತ್ಯಂತ ದೇಶದ್ರೋಹಿ ಮಾತದು, ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ. ವಕ್ಫ್ ಬೋರ್ಡಿನ ತಿದ್ದುಪಡಿ ಸಂವಿಧಾನ ವಿರೋಧಿ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಇವರಿಗೆ? ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಈ ಸಂಖ್ಯೆ ಅಂಕಿ ಅಂಕಿ ಸಂಖ್ಯೆ ಪರವಾಗಿ ಎರಡು ನೂರ ಎಂಬತ್ತೆಂಟು, ವಿರೋಧವಾಗಿ ಎರಡು ನೂರ ಮೂವತ್ತಾರು. ಅಂದ್ರೆ ಎಷ್ಟು ಚಿಕ್ಕ ಗ್ಯಾಪ್ ಇದೆ, ವಿರೋಧಕರು ಎಷ್ಟು ಬೆಳೆದು ನಿಂತಿದ್ದಾರೆ ಅಂತನ್ನುವಂಥದ್ದು ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಪಾಸ್ ಆಗಿದೆ ಅಂತನ್ನುವಂಥದ್ದು ಒಂದು ಆನಂದ ಆದರೆ ವಿರೋಧಿಗಳ ಸಂಖ್ಯೆ ಭಯಾನಕವಾಗಿ ಬೆಳೆದಿದೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು, ಇಸ್ಲಾಂ, ಈಸಾಯಿ, ಕಮ್ಯುನಿಸ್ಟ್ ಮತ್ತು ಭ್ರಷ್ಟ ವ್ಯವಸ್ಥೆ. ಈ ಭ್ರಷ್ಟ ವ್ಯವಸ್ಥೆ ಮೂಲಕನೇ ಐದು ಕೋಟಿ ಬಂಗ್ಲಾ ಮುಸ್ಲಿಮರು ಇವತ್ತು ನಮ್ಮ ದೇಶದ ಒಳಗಡೆ ಬಂದಿದ್ದಾರೆ. ಈ ಭ್ರಷ್ಟ ವ್ಯವಸ್ಥೆಯ ಮೂಲಕನೇ ಇವತ್ತು ಮಯನ್ಮಾರ್ ಇರಬಹುದು ಮತ್ತು ಬೇರೆ ಬೇರೆ ದೇಶದ್ರೋಹಿ ಚಟುವಟಿಕೆ ಇರಬಹುದು ಮಾಡ್ತಾ ಇರುವಂಥದ್ದು ಭ್ರಷ್ಟ ವ್ಯವಸ್ಥೆಯಿಂದ. ಅವರಿಗೆ ಆಧಾರ್ ಕಾರ್ಡ್ ಸಿಗ್ತಾ ಇದೆ, ರೇಷನ್ ಕಾರ್ಡ್ ಸಿಗ್ತಾ ಇದೆ, ಎಲ್ಲ ವ್ಯವಸ್ಥೆ ಫೆಸಿಲಿಟಿ ಸಿಗ್ತಾ ಇರೋದು ಈ ಭ್ರಷ್ಟ ವ್ಯವಸ್ಥೆಯಿಂದ. ಇವರಿಗೆ ಓಟ್ ಬೇಕು, ಆದರೆ ದೇಶದ ಸುರಕ್ಷತೆ ಬೇಡ ಇವರಿಗೆ. ಇನ್ನು ನಾಸ್ತಿಕವಾದ ಅಂತನ್ನುವಂಥ ಕಮ್ಯುನಿಸ್ಟ್ರು ಅಂತವರು ಇವತ್ತು ಮನೆ ಒಳಗಡೆನೂ ಪ್ರವೇಶ ಮಾಡಿಬಿಟ್ಟಿದ್ದಾರೆ. ಸೊ ಇದು ವಸ್ತುಗಳ ಮೂಲಕ, ವಿಚಾರದ ಮೂಲಕ ಮತ್ತು ಸಿದ್ಧಾಂತವನ್ನ ಗೊಂದಲ ಮಾಡುವಂತಹ ವ್ಯವಸ್ಥೆ ಈ ಕಮ್ಯುನಿಸ್ಟ್ರದ್ದು ಇದೆ. ನಮ್ಮ ಶ್ರದ್ಧೆ ಭಂಗ ಮಾಡುವಂತ ಇವತ್ತು ಈ ಕಮ್ಯುನಿಸ್ಟ್ರ ಬಹಳ ದೊಡ್ಡ ಜಾಲ ಕೆಲಸ ಮಾಡ್ತಾ ಇದೆ. ಇನ್ನು ಇಸ್ಲಾಂ ಅಂತೂ ಪ್ರಶ್ನೆನೇ ಇಲ್ಲ, ಗೂಳಿ ನುಗ್ಗಿದಂಗೆ ಜನಸಂಖ್ಯೆ, ಜಾಗ, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಎಲ್ಲ ರೀತಿಯ ಇಡೀ ಸಮಾಜದಲ್ಲಿ ಆವರಿಸ್ಕೊಳ್ಳೋ ಆಕ್ಟೋಪಸ್ ತರ ಆವರಿಸ್ಕೊಂಡು ಈ ಈ ಸಮಾಜವನ್ನು ಕುಲುಗೆಡಿಸುವಂತ ವ್ಯವಸ್ಥೆ ಇವತ್ತು ಇಸ್ಲಾಂ ಮಾಡ್ತಾ ಇದೆ.
ಇನ್ನು ಈಸಾಯಿ ಅಂತೂ ಪ್ರಶ್ನೆನೇ ಇಲ್ಲ. ಕ್ರಿಶ್ಚಿಯನ್ರು ಅಂಡರ್ಗ್ರೌಂಡ್, ಅಂಡರ್ ಕರೆಂಟ್ ಅವ್ರ ಕೆಲಸ ನಡೀತಾ ಇದೆ, ಹೊರಗಡೆ ಗೊತ್ತೇ ಆಗುವುದಿಲ್ಲ. ಭಯಾನಕವಾಗಿ ಅವರು ಕೂಡ ಒಂದೇ. ಹೀಗೆ ನಾಲ್ಕು ಶತ್ರುಗಳು ಎದುರಿಸುವಂತಹ ತಾಕತ್, ಶಕ್ತಿ, ಸಾಮರ್ಥ್ಯ ಇವತ್ತಿನ ಸಮಾಜ, ಹಿಂದೂ ಸಮಾಜ ಇದನ್ನು ಅರ್ಥಕೊಳ್ಬೇಕಾಗಿದೆ, ಇದನ್ನು ಜಾಗೃತಿ ಮೂಡಿಸಿಕೊಳ್ಬೇಕಾಗಿದೆ, ಇದರ ವಿರುದ್ಧ ಹೋರಾಟ ಮಾಡುವಂತ ಮಾನಸಿಕತೆ ನಿರ್ಮಾಣ ಮಾಡಿಕೊಳ್ಬೇಕಾಗಿದೆ. ಇಲ್ಲಾದ್ರೆ ಸರ್ವನಾಶ ಆಗ್ತೀವಿ. ಇಲ್ಲಾದ್ರೆ ದೇಶ ಇಸ್ಲಾಂ ಆಗ್ಬೋದು, ದೇಶ ಇಸಾಯಿ ಆಗ್ಬೋದು, ದೇಶ ಕಮ್ಯುನಿಸ್ಟರ ಕೈಗೆ ಹೋಗ್ಬೋದು, ದೇಶ ಭ್ರಷ್ಟ ವ್ಯವಸ್ಥೆಯ ಮೂಲಕ ನಾಶ ಆಗ್ಬೋದು. ಅದಕ್ಕೆ ಈ ದೇಶದ ಯುವಕರು ಜಾಗೃತಿಯಾಗಿ ನನ್ನ ಮನೆ, ನನ್ನ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಸಂಸಾರದ, ಉದ್ಯೋಗದ ಜೊತೆ ಜೊತೆನೆ ದೇಶ, ಧರ್ಮ ಅಂತನ್ನುವಂಥದ್ದು ನಾವು ಕೆಲಸ ಮಾಡದೇ ಇದ್ರೆ ನನ್ನ ಪಾತ್ರ ಈ ದೇಶಕ್ಕೆ ಏನು, ನನ್ನ ಕೆಲಸ ಏನು ಅಂತ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿ ಮಾಡಬೇಕು. ಇವತ್ತು ಆರ್ ಎಸ್ ಎಸ್ ನೂರು ವರ್ಷ ಆಯ್ತು ನಮಗೆ ಜಾಗೃತಿ ಮೂಡಿಸ್ತಾ ಇರೋದು. ಸೊ ಆ ಹಿನ್ನೆಲೆಯಲ್ಲಿ ಯುವಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ವೇಗವಾಗಿ, ವಿಸ್ತಾರವಾಗಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ದೇಶ ಮೊದಲು, ಆಮೇಲೆ ಉಳಿದೆಲ್ಲ ಅನ್ನುವಂಥದ್ದು ನಾವು ನಿರ್ಧಾರ ತಗೊಳ್ಳೇಬೇಕಾದಂಥ ಇವತ್ತಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತನ್ನುವಂಥದ್ದು sriramsene ಯ ಸಂಘಟನೆ ನಾನೊಬ್ಬ ಕಾರ್ಯಕರ್ತನಾಗಿ ತಮಗೆ ವಿನಂತಿ ಅಲ್ಲ, ಆಗ್ರಹ ಮಾಡ್ತಾ ಇದ್ದೀನಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.